ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಂ ಅಮರಾಸುರಸಿದ್ಧವಂದ್ಯಂ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಧರ್ಮ ವಿಜ್ಞಾನ ವೈರಾಗ್ಯ ಪರಮೈಶ್ವರ್ಯಶಾಲಿನಃ ಆನಂದತೀರ್ಥ ಭಗವತ್ಪದಾನ್ ವಂದೇ ನಿರಂತರಂ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಾಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಕ್ ಜಯತೀರ್ಥಂ ತಮಾಶ್ರಯೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದುರ್ವಾದಿಧ್ವಾಂತರಭಯೇ ವೈಷ್ಣವೇಂದೀವರೇಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋತ್ಯಂತದಯಾಲವೇ. ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮಸದ್ಗುರುಂ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಶ್ರೀ ಗುರುಭ್ಯೋ ನಮೋ ನಮಃ. ಹರಿ ಓಂ. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಂ ಉದೀರಯೇತ್. ಮಹತ್ವಾದ್ ಭಾರವತ್ವಾಚ್ಚ ಮಹಾಭಾರತ ಮುಚ್ಯತೆ ನಿರುಕ್ತಮಸ್ಯ ಯೋ ವೇದ ಸರ್ವಪಾಪೈಃ ಪ್ರಮುಚ್ಯತೆ. ಕೃಷ್ಣದ್ವೈಪಾಯನಂ ವ್ಯಾಸಂ ವಿದ್ಧಿ ನಾರಾಯಣಂ ಪ್ರಭುಂ ಕೋಹ್ಯನ್ಯಃ ಪುಂಡರೀಕಾಕ್ಷಾನ್ ಮಹಾಭಾರತಕೃದ್ಭವೇತ್. ವೇದೇ ರಾಮಾಯಣೇ ಚೈವ ಪುರಾಣೇ ಭಾರತೆ ತಥಾ ಆದಾವಂತೆ ಚ ಮಧ್ಯೆ ಚ ವಿಷ್ಣುಃ ಸರ್ವತ್ರ ಗೀಯತೆ. ನಮೋ ಭಗವತೆ ತಸ್ಮೈ ವ್ಯಾಸಾಯಾಮಿತ ತೇಜಸೇ ಯಸ್ಯ ಪ್ರಸಾದಾದ್ ವಕ್ಷ್ಯಾಮಿ ನಾರಾಯಣ ಕಥಾಮಿಮಾಂ. ಸ್ವಸ್ತ್ಯಸ್ತು. ಅಶೇಷ ಸನ್ಮಂಗಲಾನಿ ಭವಂತು.
ವೈಶಂಪಾಯನೋವಾಚ ತಥೋ ದೇವಾಃ ಸಗಂಧರ್ವಾಃ ಸಮಾದಾಯಾರ್ಘ್ಯಮುತ್ತಮಂ. ಅರ್ಜುನನ ದಿವ್ಯವಾದ ಬ್ರಹ್ಮಚರ್ಯದ ಮಹಿಮೆಯನ್ನು ಗಮನಿಸಿದ ಎಲ್ಲ ದೇವತೆಗಳು, ಋಷಿಗಳು, ಗಂಧರ್ವರು ಬಂದು ಅರ್ಘ್ಯಪಾದ್ಯ ಆಚಮನಗಳನ್ನು ಕೊಟ್ಟು ಚೆನ್ನಾಗಿ ಆದರ ಸತ್ಕಾರವನ್ನು ಮಾಡಿ ಗೌರವವನ್ನು ಸಲ್ಲಿಸ್ತಾರೆ. ಏವಂ ಸಂಪೂಜಿತೋ ಜಿಷ್ಣುರ್ವಾಸ ಭವನೇ ಪಿತು. ಈ ನಿಟ್ಟಿನೊಳಗೆ ಎಲ್ಲ ದೇವತೆಗಳಿಂದ ಆರಾಧಿತನಾಗಿ ಋಷಿ ಮುನಿ ಗಂಧರ್ವರಿಂದ ಚೆನ್ನಾಗಿ ಸಂಸ್ತುತ್ಯನಾದ ಅರ್ಜುನ ಇಂದ್ರನ ಸಹಾಸನದೊಳಗೆ, ಇಂದ್ರನ ಅರ್ಧಾಸನದೊಳಗೆ ವೈಭವದಿಂದ ಜೀವನ ನಡೆಸಿದ. ಎಷ್ಟು ದಿನಗಳವರೆಗೆ? ಐದು ಸಾ ಐದು ವರ್ಷಗಳವರೆಗೆ ವೈಭವದಿಂದ ಜೀವನ ಸಾಗಿತು. ಈ ಮಧ್ಯೆ ಉಪ ಉಪಶಿಕ್ಷನ್ ಮಹಾಸ್ತ್ರಾಣಿ ಸಸಂಹಾರಾಣಿ ಪಾಂಡವ, ನಾನಾ ವಿಧವಾದ ಅಸ್ತ್ರಗಳನ್ನೆಲ್ಲ ಕಲಿತ ವಜ್ರಾಯುಧದ ಉಪದೇಶವಾಯಿತು. ಅಶನಿ ಅಸ್ತ್ರವನ್ನು ಕಲಿತ ಪುರಂದರ ನಿಯೋಗಾಚ ಪಂಚಾಬ್ದಮವಸತ್ ಸುಖಂ, ಅತ್ಯಂತ ಸುಖವಾಗಿ ವೈಭವದಿಂದ ಇಂದ್ರನ ಅಣತಿಯಂತೆ ಐದು ವರ್ಷಗಳವರೆಗೆ ಜೀವನವನ್ನು ನಡೆಸಿದ. ಇಲ್ಲಿ ನಮ್ಮ ಮಧ್ಯೆ ಪ್ರಶ್ನೆ ಬರ್ತದೆ, ಈ ಶರೀರದಿಂದ ಯಾವ ಕಾರಣಕ್ಕೂ ಕೂಡ ಸ್ವರ್ಗಕ್ಕೆ ಹೋಗುವ ಹಾಗೆ ಇಲ್ಲ. ಹೋಗ್ತೀನಿ ಅಂದವರೆಲ್ಲರೂ ಕೂಡ ಹಾಳಾಗಿ ಕೆಳಗೆ ಬಿದ್ದು ಹೋಗಿದ್ದಾರೆ. ಅಂಥದ್ರೊಳಗೆ ಈ ಪಾಂಚಭೌತಿಕವಾದ ಶರೀರದಿಂದ ಅರ್ಜುನ ಸ್ವರ್ಗಕ್ಕೆ ಹೋದ ಹೇಗೆ ಒಂದು, ಅದರೊಳಗೂ ಇಂದ್ರನ ಸಹಾಸನದಲ್ಲಿ ಕುಳಿತ ಹೇಗೆ ಅಂತ ಪ್ರಶ್ನೆ ಬಂದಾಗ ಈ ಪ್ರಶ್ನೆಗೆ ಭಾರೀ ಸೊಗಸಾದ ಉತ್ತರವನ್ನು ಕೊಡ್ತಾರೆ. ಏನು ಉತ್ತರ ಅಂತಂದರೆ, ಜಗಾಮ ಶಕ್ರಭವನಂ ಪುರಂದರ ದಿದೃಕ್ಷಯ ಕದಾಚಿತ್ ನಟಮಾನಸ್ತು ಮಹರ್ಷಿ ರಥ ಲೋಮಶಃ. ಲೋಮಶ ಋಷಿಗಳು ತಾವು ದೇಶ ಸಂಚಾರವನ್ನು ಮಾಡ್ತಾ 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 ಸಂಚಾರ ಕ್ರಮದೊಳಗೆ ಎಲ್ಲಿಗೆ ಬರ್ತಾರೆ? ಸ್ವರ್ಗಲೋಕಕ್ಕೆ ಬರ್ತಾರೆ. ಸ್ವರ್ಗಲೋಕಕ್ಕೆ ಬಂದಾಗ ಅಲ್ಲಿ ಆ ಸ್ವರ್ಗಲೋಕದೊಳಗೆ ಇಂದ್ರನ ಸಹಾಸನದೊಳಗೆ ಅರ್ಜುನ ಕುಳಿತುಕೊಂಡದ್ದು ಗಮನಿಸ್ತಾರೆ. ಗಮನಿಸಿ ಆಶ್ಚರ್ಯವಾಗಿ ಪ್ರಶ್ನೆಯನ್ನು ಮಾಡ್ತಾರೆ. ಕಥಂನು ಕ್ಷತ್ರಿಯ ಪಾರ್ಥ ಶಕ್ರಾಸನಮವಾಪ್ತವಾನ್. ಈ ಕ್ಷತ್ರಿಯನಾದ ಅರ್ಜುನ ಶಕ್ರನ ಇಂದ್ರಾಸನವನ್ನು ಹೇಗೆ ಪಡೆದ? ಅಂತಹ ಪುಣ್ಯಕರ್ಮವನ್ನು ಅವನೇನ್ ಮಾಡಿದಾನೆ? ದೊಡ್ಡ ಸಂಶಯ ಬರ್ತಾ ಇದೆ, ತಿಳಿಸಿ ಅಂತ ಕೇಳಿದಾಗ, ಮಹರ್ಷೇ ಮಮ ಪುತ್ರೋಯಂ ಕುಂತ್ಯಾಂ ಜಾತೋ ಮಹಾಭುಜ. ಅವನ ದೊಡ್ಡ ಕ್ವಾಲಿಫಿಕೇಶನ್ ಏನು ಅಂತಂದರೆ, ನನ್ನ ಮಗನಾಗಿದ್ದಾನೆ, ಕುಂತಿಯಲ್ಲಿ ಹುಟ್ಟಿದ್ದಾನೆ ನಿಜ, ಆದರೆ ತಂದೆ ನಾನೇ ಆಗಿದ್ದೇನೆ, ಆದ್ದರಿಂದಾಗಿ ನನ್ನ ಮಗನಿಗೆ ತಂದೆಯ ಆಸನ, ತಂದೆಯ ಸಂಪತ್ತು ಸಿಗೋದು ಇದು ನಿಶ್ಚಿತ, ಹಾಗಾಗಿ ಕುಳಿತುಕೊಂಡಿದ್ದಾನೆ.
ಇಷ್ಟಲ್ಲದೇನೆ ಮತ್ತೊಂದು ಕಾರಣವನ್ನು ನಾನು ಹೇಳ್ತೇನೆ ಕೇಳಿಲ್ಲಿ. ನರನಾರಾಯಣೋ ಯೋತೋ ಪುರಾಣ ಋಷಿ ಸತ್ತಮೋ. ಶ್ರೇಷ್ಠ ಋಷಿಗಳಾದ ಪುರಾಣ ಕಾಲದಿಂದ, ಇತಿಹಾಸ ಕಾಲದಿಂದಲೂ, ಅರ್ಥಾತ್ ಬಹಳ ತುಂಬ ಸುದೀರ್ಘ ಕಾಲದಿಂದ ಜೀವನವನ್ನು ನಡೆಸ್ತಾ ಇರುವಂತಹ ಯಾವ ನರನಾರಾಯಣರಿದ್ದಾರೆ, ಆ ನರನಾರಾಯಣರೇ ಇಲ್ಲಿ ಹೃಷಿಕೇಶ ಧನಂಜಯರಾಗಿ ಹುಟ್ಟಿದ್ದಾರೆ. ನಾರಾಯಣ, ಹೃಷಿಕೇಶ, ಕೃಷ್ಣ, ನರ ಸ್ವಯಂ ಅರ್ಜುನ. ಎನ್ನ ಶಕ್ಯಂ ದುರೈರ್ದೃಷ್ಟಂ ಋಷಿಭಿರ್ವಾ ಮಹಾತ್ಮಭಿಃ ತದಾಶ್ರಮ ಪದಂ ಪುಣ್ಯಂ ಬದರೀ ನಾಮ ವಿಶ್ರುತಂ. ದೇವತೆಗಳಿಂದಲೂ ನೋಡಲಿಕ್ಕೆ ಅಸಾಧ್ಯವಾದ, ಋಷಿಗಳಿಂದ ನೋಡಲು ಅಸಾಧ್ಯವಾದ ಮಹಾಪುಣ್ಯವನ್ನು ತಂದುಕೊಡುವಂತಹ ಪರಮ ದಿವ್ಯವಾದ ಕ್ಷೇತ್ರ ಬದರಿ ಕ್ಷೇತ್ರ. ಆ ಬದರಿ ಹತ್ತಿರದಿಂದಲೇನೆ ಗಂಗೆ ಹುಟ್ಟಿ ಬರ್ತಾಳೆ. ಋಷಿ ಮುನಿಗಳು ತಪಸ್ಸು ಮಾಡುವ ಕ್ಷೇತ್ರ, ಮಹಾಮಹಾಜ್ಞಾನಿಗಳು ಸಿದ್ಧ ಪುರುಷರಾದಂತಹ ಸಿದ್ಧಿಯನ್ನು ಪಡೆದಂತಹ ಕ್ಷೇತ್ರ. ಅಂತಹ ಬದರಿ ಕ್ಷೇತ್ರದಲ್ಲಿ ಯಾವ ನರನಾರಾಯಣರಿದ್ದಾರೆ, ಆ ನರನಾರಾಯಣರೇ ವಿಷ್ಣು ಜಿಷ್ಣು ಆಗಿ ಹುಟ್ಟಿ ಬಂದಿದ್ದಾರೆ. ಅಂದಮೇಲೆ ಆ ನರನಿಗೆ ಈ ಸಿಂಹಾಸನ ಮೇಲೆ ಕೂಡುವ ಹಕ್ಕಿಲ್ಲ ಅಂತ ತಿಳಿದೇನೋ, ಪರಿಪೂರ್ಣವಾದ ಹಕ್ಕಿದೆ ಅಂತ ಪ್ರತಿಪಾದನೆಯನ್ನು ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಉದ್ಧೃತ ಹೆಸುರ ಕೇಚಿನ್ ನಿವಾತ ಕವಚ ಇತಿ ವಿಪ್ರಿಯೇಷು ಸ್ಥಿತಾಸ್ಮಾಕಂ ವರದಾನೇನ ಮೋಹಿತಃ. ಅಷ್ಟೇ ಅಲ್ಲದೇನೆ ಏನು ರುದ್ರದೇವರ ವರದಿಂದ ದೃಪ್ತರಾಗಿರ್ತಕ್ಕಂಥ ನಿವಾತ ಕವಚರಿದ್ದಾರೆ. ಆ ನಿವಾತ ಕವಚರನ್ನು ಸಂಹಾರವನ್ನು ಮಾಡುವುದಕ್ಕಾಗಿ ನಾವು ತುಂಬ ಶ್ರಮ ಪಟ್ಟೆವು, ಪ್ರಯತ್ನ ಪಟ್ಟೆವು, ಅದರ ವರದ ಬಲದಿಂದ ನಮ್ಮಿಂದ ಆಗಲಿಲ್ಲ. ಏನು ವರವಿದೆ ಅಂತಂದರೆ, ಯಾರಾದರೂ ಬಲಿಷ್ಠರಾದವರು ಮನುಷ್ಯರಾಗಿದ್ದು ಸಂಹಾರವನ್ನು ಮಾಡಬೇಕು ಎಂಬ ವರವಿದೆ, ಮೂಲ ರೂಪದಲ್ಲಿ ಇದ್ದು ಸಂಹಾರವನ್ನು ಮಾಡಬೇಕೆಂಬ ವರವಿಲ್ಲ. ಆದ್ದರಿಂದಾಗಿ ಮನುಷ್ಯರಾಗಿ ಅವತಾರವನ್ನು ಮಾಡಿದವನು ಒಬ್ಬ ಕಪಿಲರೂಪಿಯಾದ ಭಗವಂತ, ಇನ್ನೊಂದು ಅರ್ಜುನ. ಕಪಿಲ ರೂಪವಾದ ಭಗವಂತನ ಮಹಿಮೆ ಗೊತ್ತಾ? ಅವನ ಕಣ್ಣೋಟದಿಂದಲೇನೆ ಇದೇ ಇವನ ವಂಶದ ಪೂರ್ವಜರು ಅರವತ್ತು ಸಾವಿರ ಜನ ಸುಟ್ಟು ಭಸ್ಮರಾಗಿ ಹೋಗಿದ್ದಾರೆ. ಆದರೆ ಈ ನಿವಾತ ಕವಚರನ್ನು ಸಂಹಾರವನ್ನು ಮಾಡುವುದಕ್ಕಾಗಿ ಆ ಕಪಿಲ ರೂಪಿಯಾದ ಭಗವಂತನನ್ನು ಎಬ್ಬಿಸಬೇಕಲ್ಲ, ಯಾಕೆ ಎಬ್ಬಿಸೋಣ, ತಪಸ್ಸಿಗೆ ಕುಳಿತುಕೊಂಡಿದ್ದಾರೆ ಅಂತ ಅವರನ್ನು ಪ್ರಾರ್ಥನೆಯನ್ನು ಮಾಡದೇನೆ ಆ ಕಪಿಲರೂಪಿಯಾದ ಭಗವಂತನ ದಿವ್ಯವಾದ ಸನ್ನಿಧಾನ ಉಳ್ಳ ನರನ ಅವತಾರನಾಗಿರ್ತಕ್ಕಂಥ ಅರ್ಜುನನಿಂದ ಸುಲಭವಾಗಿ ಸಂಹಾರವಾಗ್ತಾರೆ. ಆದ್ದರಿಂದಾಗಿ ಅರ್ಜುನನಿಂದಲೂ ಆಗ್ತಿದ್ದಿಲ್ಲ ಅಂತಂದ್ರೆ ಅನಿವಾರ್ಯವಾಗಿ ದೇವರಿಗೆ ಮೊರೆ ಹೋಗ್ತಿತ್ತು. ಅರ್ಜುನನಿಂದ ಕಾರ್ಯವಾಗ್ತಾ ಇದೆ, ಆದ್ದರಿಂದಾಗಿ ಅರ್ಜುನನಿಂದ ಸಂಹಾರವನ್ನು ಮಾಡಿಸಿದ್ರಾಯ್ತು ಅಂತ ವಿಚಾರವನ್ನು ಮಾಡಿದ್ದೇವೆ.
ನಿಹತ್ಯ ತಾನ್ ನಿಹತ್ಯ ರಣೇಶೂರಃ ಪುನರ್ಯಾಸ್ಯತಿ ಮಾನುಷಾನ್. ಏನು ಅವರನ್ನೆಲ್ಲರ ಆ ನಿವಾತ ಕವಚರನ್ನು ಸಂಹಾರವನ್ನು ಮಾಡಿ ಈ ಅರ್ಜುನ ಮನುಷ್ಯಲೋಕಕ್ಕೆ ಮತ್ತೆ ಬರ್ತಾನೆ. ಆಗ ಕಾಮ್ಯಕೆ ದ್ರಕ್ಷಸೆ ವೀರಂ ನಿವಸಂತಂ ಯುಧಿಷ್ಠಿರಂ. ಅಷ್ಟರೊಳಗೆ ನೀವೇನ್ ಮಾಡಬೇಕು ಅಂತಂದ್ರೆ, ಕಾಮ್ಯಕ ವನದೊಳಗೆ ಧರ್ಮರಾಜನಿದ್ದಾನೆ ಈಗ. ಆ ಧರ್ಮರಾಜನಿಗೆ ಹೋಗಿ ವಿಷಯವನ್ನು ಮುಟ್ಟಿಸಬೇಕು. ಅರ್ಜುನ ಸ್ವರ್ಗದೊಳಗೆ ಸುಖವಾಗಿದ್ದಾನೆ. ಎಲ್ಲ ಶಸ್ತ್ರಾಸ್ತ್ರ, ವಜ್ರಾಸ್ತ್ರ, ಪಾಶುಪತಾಸ್ತ್ರದಿಂದ ಆರಂಭ ಮಾಡಿಕೊಂಡು ಎಲ್ಲ ಶಸ್ತ್ರಾಸ್ತ್ರಗಳನ್ನು ಕಲಿತವನಾಗಿದ್ದಾನೆ. ನಿವಾತ ಕವಚರನ್ನು ಸಂಹಾರವನ್ನು ಮಾಡಬೇಕಾಗಿದೆ, ದೊಡ್ಡ ದೇವತಾ ಕಾರ್ಯವಾಗಬೇಕಾಗಿದೆ. ಆದ್ದರಿಂದಾಗಿ ನಿವಾತ ಕವಚರನ್ನು ಸಂಹಾರವನ್ನು ಮಾಡಿ ಪುನಃ ಬರ್ತಾನೆ. ನೋತ್ಕುಂಠ ಫಲ್ಗುನೆ ಕಾರ್ಯ ಕೃತಾಸ್ತ ಶೀಘ್ರಮೆಸ್ಸತಿ. ಆದ್ದರಿಂದಾಗಿ ಈ ಅರ್ಜುನನಿಗಾಗಿ ಬಹಳ ದುಃಖ ಪಡಬೇಕಾದ ಅವಶ್ಯಕತೆ ಇಲ್ಲ. ಅರ್ಜುನ ಅತ್ಯಂತ ಶೀಘ್ರದೊಳಗೆ ಬರ್ತಾನೆ. ನಾ ಶುದ್ಧ ಬಾಹುವೀರ್ಯೇಣ ನಾ ಕೃತಾಸ್ತ್ರೇಣ ವಾರಣೆ ಭೀಷ್ಮ ದ್ರೋಣಾದಯೋ ಯುದ್ಧೇ ಶಕ್ಯ ಪ್ರತಿಭಾಸಿತಂ. ಅಶುದ್ಧ ಬಾಹುವೀರ್ಯೇಣ, ಬಾಹು ಪರಾಕ್ರಮ ಪರಿಶುದ್ಧವಾಗಿ ಇಲ್ಲದಿರುವಾಗ, ಕೃತ ಅಸ್ತ್ರವಿದ್ಯೆಗಳನ್ನು ಚೆನ್ನಾಗಿ ಕಲಿತೆ ಇರದ ಇರುವಂತಹ ವ್ಯಕ್ತಿಯಿಂದ ಭೀಷ್ಮ ದ್ರೋಣಾದಿಗಳನ್ನು ಮೆಟ್ಟಿ ನಿಲ್ಲುವುದು ತುಂಬ ಕಷ್ಟದ ಸಾಧ್ಯವಾಗಿ ಬಿಡುತ್ತೆ. ಆದ್ದರಿಂದಾಗಿ ಆ ಎರಡನ್ನೂ ಕೂಡ ಅರ್ಜುನ ತಾನು ಪಡೆದುಕೊಂಡವನಾಗಿ ಬರ್ತಾನೆ ಅಂತ ಇಷ್ಟು ಹೇಳು. ಭ್ರಾತೃಭಿಃ ಸಹಿತ ಸರ್ವೈ ದ್ರಷ್ಟ ಸರ್ವೈ ದ್ರಷ್ಟೋ ದ್ರಷ್ಟುಮರ್ಹತ್ಯರಿಂದಮ ತೀರ್ಥೇಷ್ವಾಪ್ಲುತ್ಯ ಪುಣ್ಯೇಷು ವಿಪಾಪ್ಮ ವಿಗತಜ್ವರಃ ರಾಜ್ಯಂ ಭೋಕ್ಷಸಿ ಧರ್ಮೇಣ ಸುಖೀ ವಿಗತ ಕಲ್ಮಷಃ. ಧರ್ಮರಾಜನಿಗೆ ಹೇಳಿ ಏನಂತ, ಏನು ಅತ್ಯಂತ ಶೀಘ್ರದೊಳಗೆ ಅರ್ಜುನನಿಂದ ಸಹಿತನಾಗ್ತೀಯ. ನೀವು ಐದು ಜನ ಅಣ್ಣ ತಮ್ಮಂದಿರು ಸೇರಿಕೊಂಡು ತೀರ್ಥ ಸಂಚಾರವನ್ನು ಮಾಡಿ ಪುಣ್ಯವನ್ನು ಸಂಪಾದನೆಯನ್ನು ಮಾಡಿ ಪಾಪಗಳನ್ನು ಕಳೆದುಕೊಳ್ಳಿ. ಮುಂದೆ ಘನಘೋರವಾದ ಯುದ್ಧವಾಗತ್ತೆ. ಆ ಯುದ್ಧದೊಳಗೆ ಈ ದುರ್ಯೋಧನಾದಿಗಳನ್ನು, ದುಷ್ಟರನ್ನು, ಶತ್ರುಗಳನ್ನು ಸಂಹಾರವನ್ನು ಮಾಡುವವರಾಗ್ತೀರಾ. ಆಮೇಲೆ ಶುದ್ಧವಾದ ರಾಜ್ಯ ನಿಮಗೆ ಸಿಗತ್ತೆ. ಅತ್ಯಂತ ವೈಭವದಿಂದ ಎಲ್ಲ ಭೋಗಗಳನ್ನು, ದಿವಿ ದೇವವತ್ ಸುಖಂ, ದೇವತೆಗಳು ಸ್ವರ್ಗದೊಳಗೆ ಹೇಗೆ ಸುಖವನ್ನು ಭೋಗವನ್ನು ಮಾಡ್ತಾರೋ ಆ ನಿಟ್ಟಿನೊಳಗೆ ಉನ್ನತ ಮಟ್ಟದ ಭೋಗಗಳನ್ನು ನೀವೆಲ್ಲರೂ ಮಾಡುವವರಾಗ್ತೀರ. ಅಷ್ಟೇ ಅಲ್ಲ, ಅದಕ್ಕೂ ಹೆಚ್ಚಿನ ಭೋಗ ನಿಮ್ಮ ಪಾಲಿಗೆ ಒದಗಿ ಬರ್ತದೆ. ಯಾಕೆ ಅಂತಂದ್ರೆ ಶ್ರೀಮದಾಚಾರ್ಯರು ಹೇಳ್ತಾರೆ, ಮುಕ್ತಾನಾಂಚ ಪಾರ್ಥಾನಾಂ ಅಂತರಂ ಕಿಂಚಿದೇವಚ. ಮುಕ್ತರಿಗೂ ಪಾಂಡವರಿಗೂ ಅಂತರ ಕಿಂಚಿತ್ತಿದೆ, ಅಷ್ಟು ವೈಭವದಿಂದ ಯುಕ್ತರಾದವರಾಗಿದ್ದಾರೆ ಪಾಂಡವರು.
ಲಿಂಗದೇಹವಿದೆ ಆದ್ದರಿಂದಾಗಿ ಸಂಸಾರವಿದೆ, ಲಿಂಗದೇಹವಿಲ್ಲ ಆದ್ದರಿಂದಾಗಿ ಅವರು ಮುಕ್ತರಾಗಿದ್ದಾರೆ. ಇಷ್ಟೇ ವ್ಯತ್ಯಾಸವೇ ಹೊರತು ಬಹಳ ಉತ್ಕೃಷ್ಟ ಮಟ್ಟದ ಉನ್ನತ ಮಟ್ಟದ ಭೋಗವನ್ನು ಭೋಗ ಮಾಡುವಂಥ ಯೋಗ್ಯತೆ ಉಳ್ಳವರು ಪಾಂಡವರಾಗಿದ್ದಾರೋ ಮಾರಾಯ, ಬರ್ತಾರೆ ಶೀಘ್ರದೊಳಗೆ ಅಂತ ಇಷ್ಟು ಹೇಳಿದಾಗ ತದೇತಿ ಸಂಪ್ರತಿಜ್ಞಾಯ ಲೋಮಶ ಸುಮಹಾತಪಾಹ. ಆಗ ಲೋಮಶ ಋಷಿಗಳು ಆ ಅರ್ಜುನನ ಮಹಿಮೆಯನ್ನೂ ತಿಳಿದುಕೊಂಡರು. ಅರ್ಜುನನ ಬಗ್ಗೆ ಪಾಂಡವರಿಗೆ ಸಂದೇಶವನ್ನು ಮುಟ್ಟಿಸಬೇಕು ಎನ್ನುವ ಇಂದ್ರನ ಆದೇಶವನ್ನು ಹೊತ್ತುಕೊಂಡು ಅವರು ನೇರವಾಗಿ ಕಾಮ್ಯಕವನಕ್ಕೆ ಹೊರಟು ಹೋದರು. ಇಷ್ಟು ಒಂದು ಘಟ್ಟವಾಯಿತು. ಜನಮೇಜಯ ಉವಾಚ ಅತ್ಯದ್ಭುತಮಿದಂ ಕರ್ಮ ಪಾರ್ಥಸ್ಯಾಮಿತ ತೇಜಸಃ ಧೃತರಾಷ್ಟ್ರೋ ಮಹಾತೇಜ ಶ್ರುತ್ವಾ ತತ್ರ ಕಿಮಬ್ರವೀತ್. ಆಗ ಜನಮೇಜಯರಾಜ ವೈಶಂಪಾಯನರಿಗೆ ಪ್ರಶ್ನೆ ಮಾಡ್ತಾ ಇದ್ದಾನೆ, ಅರ್ಜುನ ತಪಸ್ಸಿಗೆ ಹೋಗಿದ್ದು, ಅರ್ಜುನ ಸ್ವರ್ಗಕ್ಕೆ ಹೋಗಿದ್ದು, ಅರ್ಜುನ ಶಸ್ತ್ರಾಸ್ತ್ರಗಳನ್ನು ಕಲಿತಿದ್ದು, ಅಸ್ತ್ರವಿದ್ಯೆಯನ್ನು ಉಪದೇಶ ಪಡೆದಿದ್ದು, ಇದು ಧೃತರಾಷ್ಟ್ರನಿಗೆ ತಿಳಿದಿತ್ತೋ ಇಲ್ಲೋ ಪ್ರಶ್ನೆ. ಹಾಗಾದರೆ ಧೃತರಾಷ್ಟ್ರನಿಗೆ ಗೊತ್ತಾಗಿತ್ತು ಅಂತಾಗಿದ್ರೆ ಧೃತರಾಷ್ಟ್ರನ ರಿಯಾಕ್ಷನ್ ಏನಿತ್ತು ನನಗೆ ಕೇಳಬೇಕಾಗಿದೆ ಹೇಳಿ. ಯಾಕಂದ್ರೆ ಆಗೆಲ್ಲ ಗೂಢಚಾರರಿಂದ ಜಗತ್ತಿನಲ್ಲಿ ಆಗುವ ಎಲ್ಲ ವೃತ್ತಾಂತಗಳು ಕೂಡ ರಾಜರಿಗೆ ಚೆನ್ನಾಗಿ ಗೊತ್ತಿರ್ತಿತ್ತು, ತಿಳಿದುಕೊಂಡವರಾಗಿರ್ತಿದ್ರು. ಆದ್ರಿಂದಾಗಿ ಅರ್ಜುನನಿಗೆ ಗೊತ್ತಿತ್ತು ಇಲ್ಲ ಅರ್ಜುನನ ವಿಷಯ ಅಂತ ಕೇಳಿದಾಗ ವೈಶಂಪಾಯನೋವಾಚ ಶಕ್ರಲೋಕಗತಂ ಪಾರ್ಥಂ ಶ್ರುತ್ವಾ ರಾಜಾಂಬಿಕಾಸುತಃ ದ್ವೈಪಾಯನಾದೃಶಿ ಶ್ರೇಷ್ಠಾತ್ ಸಂಜಯಂ ವಾಕ್ಯಮಬ್ರವೀತ್. ಧೃತರಾಷ್ಟ್ರನಿಗೆ ಸ್ವಯಂ ವೇದವ್ಯಾಸ ದೇವರು ಬಂದು ತಿಳಿಸಿಕೊಡ್ತಾರೆ, ಅರ್ಜುನ ರುದ್ರದೇವರನ್ನು ಒಲಿಸಿಕೊಂಡು ಪಾಶುಪತಾಸ್ತ್ರ ವಿದ್ಯೆಯನ್ನು ಕಲಿತವನಾಗಿ ಸ್ವರ್ಗಕ್ಕೆ ಹೋಗಿ ವಜ್ರಾಯುಧದಿಂದ ಮೊದಲು ಮಾಡಿಕೊಂಡು ಎಲ್ಲ ಅಸ್ತ್ರಗಳನ್ನು ತಾನು ಕಲಿತವನಾಗಿದ್ದಾನೆ. ಇಂದ್ರನ ಜೊತೆಗೆ ಏಕಾಸನದೊಳಗೆ ಅತ್ಯಂತ ವೈಭವದಿಂದ ಜೀವನವನ್ನು ಮಾಡ್ತಾ ಇದ್ದಾನೆ, ಎಚ್ಚರಿಕೆ ಇರಲಿ ಅಂತ ತಂದೆಯಾದ ವೇದವ್ಯಾಸ ದೇವರು ಮಗನಾದ ಧೃತರಾಷ್ಟ್ರನಿಗೆ ವಿಷಯವನ್ನು ಮುಟ್ಟಿಸಿರ್ತಾರೆ. ಆ ವಿಷಯವನ್ನು ಸಂಜಯನನ್ನು ಕೂಡಿಸಿಕೊಂಡು ಧರ್ಮರಾಜ ಸಂಜಯನ ಮುಂದೆ ಹಂಚಿಕೊಳ್ತಾನೆ. ಏನು ಶ್ರುತಂ ಮೇ ಸೂತಕಾರ್ತ್ಸ್ನೇನ ಕರ್ಮ ಪಾರ್ಥಸ್ಯ ಧೀಮತಃ. ಹೇ ಸಂಜಯ, ಸೂತ, ಸಾರಥಿ, ಕೇಳೋ ಮಾರಾಯ, ಅರ್ಜುನನ ಮಹಿಮೆ ಏನಿದೆ ನಿನ್ನೆ ತಾನೇ ನನಗೆ ವೇದವ್ಯಾಸ ದೇವರು ಬಂದು ಹೇಳಿ ಹೋಗಿದ್ದಾರೆ, ನಾನು ಹೇಳ್ತೇನೆ ಕೇಳಿಲ್ಲಿ.
ಏನ್ ಕರ್ಮ ಕರ್ಮ ತಿಂದ್ರ
ಏನು ಪ್ರಮತ್ತೋ ಗ್ರಾಮ್ ಏನು ಕಚ್ಚಿತ್ತಾವಪಿ ವಿದಿತಂ ಯಾಥಾ ತಥ್ಯೇನ ಸಾರಥೆ ಪ್ರಮತ್ತೋ ಗ್ರಾಮ್ಯ ಬುದ್ಧೇಶು ಮಂದಾತ್ಮ ಪಾಪ ನಿಶ್ಚಯ ಮಮ ಪುತ್ರ ಸುದುರ್ಬುದ್ಧಿ ಪೃಥಿವೀಂ ಘಾತಯಿಷ್ಯಸಿ.
ಅದು ನಿನ್ನೆ ಮುಗ್ಬೇಕಲ್ಲ ಏ ಏನ್ ದೊಡ್ಡ.
ಗ್ರಾಮ್ಯ ಧರ್ಮೇಶು, ಲೌಕಿಕವಾದ ಸುಖಗಳಲ್ಲಿ ಪ್ರಮತ್ತನಾದ ಮಂದಾತ್ಮ, ಮಂದವಾದ ಬುದ್ಧಿಯುಳ್ಳ, ಪಾಪನಿಶ್ಚಯ ಬೇಕಾದ್ದಾಗಲಿ ಪಾಪವನ್ನೇ ಮಾಡ್ತೇನೆ ಎಂಬುದಾಗಿ ನಿಶ್ಚಯವನ್ನು ಮಾಡಿಕೊಂಡಂತಹ ಮಮ ಪುತ್ರ, ನನ್ನ ಮಗನೇನಿದ್ದಾನೆ, ಪೃಥಿವೀಂ ಘಾತಯಿಷ್ಯತಿ, ಸಮಗ್ರವಾದ ಪೃಥಿವಿಯನ್ನು ನಾಶ ಮಾಡಿ ಹಾಕ್ತಾನೆ, ಸಂಶಯವಿಲ್ಲ. ಯಸ್ಯ ಮೃತಾವಾಚ ನಿತ್ಯಂ ಸ್ವೈರೈಷ್ವಪಿ ಮಹಾತ್ಮನಃ. ದುರ್ಯೋಧನ, ನನ್ನ ಮಗನಾದ ದುರ್ಯೋಧನನ ಬಾಯಿಯಲ್ಲಿ ಬರುವ ಪ್ರತಿ ಮಾತು ಸುಳ್ಳಾಗಿರುತ್ತೆ, ದ್ವೇಷಪೂರಿತವಾಗಿರುತ್ತೆ, ಕೆಟ್ಟ ಮಾತುಗಳೇ ಬರುತ್ತೆ. ತ್ರೈಲೋಕ್ಯಮಪಿ ತಸ್ಯ ಸ್ಯಾತ್ ಯೋದ್ಧ ಯಸ್ಯ ಧನಂಜಯ. ಇದು ನನ್ನ ಮಗನ ಹಣೆಬಾರ. ಇನ್ನ ಅರ್ಜುನನ ಹಣೆಬಾರ ಏನು ಹೇಳಲಿ? ಮೂರು ಲೋಕ ಎದುರಿಗೆ ಒಟ್ಟಾಗಿ ಯುದ್ಧಕ್ಕೆ ಬಂದರೆ ಅವ್ರನ್ನೆಲ್ಲರನ್ನು ಎದುರಿಸುವ, ಸೋಲಿಸುವ, ಸಂಹಾರವನ್ನು ಮಾಡುವ ಅಮೋಘವಾದ ಸಾಮರ್ಥ್ಯವನ್ನು ಪಡೆದವನಾಗಿದ್ದಾನೆ. ಆಸ್ಯತ ಕರ್ಣಿ ನಾರಾಚಾಂ ತೀಕ್ಷ್ಣಾನ್ ಅಗ್ರಾಂಶ್ಚ ಶಿಲಾಶಿತಾನ್ ಅರ್ಜುನಸ್ಯಾಗ್ರತಸ್ತಿಷ್ಠೇದಪಿ ಮೃತ್ಯುರ್ಜರಾತಿಗಃ. ಅರ್ಜುನ ಬಿಟ್ಟ ಬಾಣಗಳಿಂದ ಪರ್ವತ ಸೀಳಿ ಹೋಗತ್ತೆ, ಸಮುದ್ರ ದಾರಿ ಬಿಡತ್ತೆ, ಹಾ ಹರಿದು ಹಾಕಿ ಬಿಡ್ತಾನೆ ಸಮುದ್ರವನ್ನು, ಭೂಮಿಯನ್ನು ತುಂಡರಿಸಿ ಹಾಕಿ ಬಿಡ್ತಾನೆ. ಮೃತ್ಯು ಎದುರಿಗೆ ಬಂದಿದ್ದರೆ ಆ ಮೃತ್ಯುವಿನ ಜೊತೆಗೆ ಹೋರಾಡಿ ಮೃತ್ಯುವನ್ನೇ ಸೋಲಿಸಿ ಓಡಿಸಿ ಬಿಡ್ತಾನೆ. ಅಂತ ದಿವ್ಯವಾದ ಸಾಮರ್ಥ್ಯವನ್ನು ಪಡೆದವನು ಅರ್ಜುನನಾಗಿದ್ದಾನೆ. ಮಮ ಪುತ್ರಾಹ ದುರಾತ್ಮಾನಃ ಸರ್ವೇ ಮೃತ್ಯು ವಶಂಗತಃ. ನನ್ನ ಮಕ್ಕಳೆಲ್ಲರೂ ಕೂಡ ಮೃತ್ಯುವಿಗೆ ವಶರಾಗಿ ಹೋಗಿಬಿಟ್ಟಿದ್ದಾರೆ. ಸಂಜಯ, ಏನ್ ಮಾಡೋಣ ಅರ್ಥವಾಗ್ತಾ ಇಲ್ಲ. ಯೇಷಾಂ ಯುದ್ಧಂ ದುರಾಧರ್ಷೈ ಪಾಂಡವೈ ಸಮುಪಸ್ಥಿತಂ ತಸ್ಯೈವ ಚ ನ ಪಶ್ಯಾಮಿ ಯುಧಿ ಗಾಂಡೀವಧನ್ವನಃ. ಯಾವ ಪಾಂಡವರ ನನ್ನ ಮಕ್ಕಳ ಯುದ್ಧ ನಿಶ್ಚಿತವಾಗಿದೆ, ಇವರೇನೋ ವಿಚಾರವನ್ನು ಮಾಡಿದ್ದಾರೆ, ವನವಾಸಕ್ಕೆ ಕಳಿಸಿದ್ದೇವೆ, ವನವಾಸದಿಂದ ಅಜ್ಞಾತವಾಸ, ಅಜ್ಞಾತವಾಸದಲ್ಲಿ ಪಾಂಡವರು ಸಿಕ್ಕಿ ಬೀಳ್ತಾರೆ, ಆ ಪಾಂಡವರು ಪುನಃ ಮತ್ತೆ ವನವಾಸ ಮತ್ತು ಅಜ್ಞಾತವಾಸ ಅಂತ ಏನೇನೋ ಮನಸ್ಸಿನೊಳಗೆ ಕನಸಿನೊಳಗೆ ಮಂಡಿಗೆ ತಿಂತ ಕುಳಿತುಕೊಂಡಿದ್ದಾರೆ ಹುಚ್ಚರು. ಇವರಿಂದ ಏನೂ ಆಗುವುದಿಲ್ಲ, ಏನೂ ಆಗುವುದಿಲ್ಲ, ಯುದ್ಧ ನಿಶ್ಚಿತ. ಆ ಯುದ್ಧದೊಳಗೆ ನನ್ನ ಮಕ್ಕಳನ್ನು ಈ ಗಾಂಡೀವ ಧನ್ವಿಯಾದ ಅರ್ಜುನ ಎದುರಿಗೆ ನಿಂತ ಸನ್ನಿವೇಶವನ್ನು ನಾನು ಊಹೆ ಮಾಡಿದರೆ ಸಾಕು, ನನ್ನ ಕೈಕಾಲುಗಳು ಹದರಿ ಹೋಗತ್ತೆ. ಇನ್ನ ನಿಶ್ಚಿತವಾದ ಯುದ್ಧದೊಳಗೆ ನನ್ನ ಮಕ್ಕಳ ಅವಸ್ಥೆ ಏನಾಗಬೇಕು, ಏನಾದೀತು ಅಂತ ವಿಚಾರವನ್ನಾದ್ರೂ ಮಾಡ್ಲಿಕ್ಕೆ ಸಾಧ್ಯವಾ? ಅನೀಶಂ ಚಿಂತೆಯಾನೋಪಿ ಏನಂ ಉದ್ಯತಾಯುಧಿ. ಅರ್ಜುನನ ನಿತ್ಯ ಚಿಂತನೆ ನಾನು ಮಾಡ್ತಾ ಇದ್ದೇನೆ. ಇವನು ಬಾ ಬಿಲ್ ಬಾಣಗಳನ್ನು ಹಿಡಿದುಕೊಂಡು ಬಂದು ಏನಾದೀತು?
ದ್ರೋಣಕರ್ಣೋ ಪ್ರತೀಯಾತಂ ಯದಿ ಭೀಷ್ಮೋಪಿ ವಾರಣೆ. ದ್ರೋಣಾಚಾರ್ಯ, ಕರ್ಣಾಚಾರ್ಯ, ಭೀಷ್ಮ ಇವರೆಲ್ಲರೂ ಎದುರಿಗೆ ಯುದ್ಧಕ್ಕೆ ಬಂದರೂ ಕೂಡ ಈ ಕರ್ಣನನ್ನು ಸೋಲಿ ಈ ಅರ್ಜುನನನ್ನು ಸೋಲಿಸ್ಲಿಕ್ಕೆ ಆಗೋದಿಲ್ಲ. ತ್ರಿಲೋಕ ಬರಲಿ, ಅರ್ಜುನನ್ನು ಸೋಲಿಸ್ಲಿಕ್ಕೆ ಆಗೋದಿಲ್ಲ. ಇನ್ನ ಈ ದುರ್ಯೋಧನ ಮುಟ್ಟಾಳ ದ್ರೋಣಾಚಾರ್ಯ, ಕರ್ಣಾಚಾರ್ಯ, ಭೀಷ್ಮ, ಅರ್ಥ ಕರ್ಣ, ಭೀಷ್ಮಾಚಾರ್ಯ ಇವರನ್ನು ನಂಬಿಕೊಂಡು ಕೂತಾನೆ. ಘೃಣೀ ಕರ್ಣ ತನ್ನನ್ನು ತಾನು ಹೊಗಳಿಕೊಳ್ಳುವುದು ಬಿಟ್ಟರೆ ಬೇರೆದೇನೂ ಗೊತ್ತಿಲ್ಲ ಅಂತ ಕರ್ಣ. ಪ್ರಮಾದೀಚ, ತಪ್ಪು ನಿರ್ಧಾರಗಳೇ ಕರ್ಣನದಾಗಿದೆ. ಎಂದು ಗುರುಕುಲಕ್ಕೆ ವಿದ್ಯಾಧ್ಯಯನವನ್ನು ಮಾಡುವುದಕ್ಕಾಗಿ ಪರಶುರಾಮ ದೇವರ ಹತ್ರ ಹೋದ, ಅವತ್ತೇನೋ ನಾನು ಬ್ರಾಹ್ಮಣ ಅಂತ ಹೇಳಿಕೊಂಡಲ್ಲ, ಅವತ್ತಿನಿಂದ ಆರಂಭಿಸಿಕೊಂಡು ಇಂದಿನವರೆಗೆ ಆ ಕರ್ಣ ತೆಗೆದುಕೊಂಡ ಎಲ್ಲ ನಿರ್ಧಾರಗಳು ಕೂಡ ತಪ್ಪ ತಪ್ಪಾಗಿದೆ. ಪ್ರಮಾದಿ ಮೇಲಿಂದ ಮೇಲಿಂದ ತಪ್ಪು ಮಾಡ್ತಾನೆ, ರಿಪೀಟ್ ಆಗಿ ತಪ್ಪು ಮಾಡ್ತಾನೆ. ಇನ್ನು ಆಚಾರ್ಯ ಭೀಷ್ಮಾಚಾರ್ಯ, ಗುರು ದ್ರೋಣಾಚಾರ್ಯ ಇಬ್ಬರು ಸ್ಥವಿರ ಮುದುಕರಾಗಿ ಹೋಗಿದ್ದಾರೆ. ಈ ಕಡೆಗೆ ಅರ್ಜುನ ಬಲಿಷ್ಠ, ಸಂಭ್ರಮಿ, ನಿರಂತರವಾದ ಏನಂತಾರೆ ಕ್ರಿಯಾಶೀಲ. ನನ್ನ ಮಗನು ಅತ್ಯಂತ ಆಲಸಿಯಾಗಿದ್ದಾನೆ. ಅತ್ಯದ್ಭುತವಾದ ಪರಾಕ್ರಮವುಳ್ಳವ ಅರ್ಜುನನಾದರೆ ನನ್ನ ಮಗನಲ್ಲಿ ಏನು ಪರಾಕ್ರಮವಿಲ್ಲ. ಆ ಪರಾಕ್ರಮದ ಕಾರ್ಯವನ್ನೇ ನಾನು ಗಮನಿಸಿಲ್ಲ. ಸರ್ವೇ ಹ್ಯಸ್ತ್ರವಿದಾಹ ಶೂರಾಹ ಸರ್ವೇ ಪ್ರಾಪ್ತ ಮಹದ್ಯಶಃ. ಭೀಮ, ಅರ್ಜುನ, ಧರ್ಮರಾಜ, ನಕುಲ, ಸಹದೇವ, ಸ್ವಯಂ ಶ್ರೀಕೃಷ್ಣ ಇವರೆಲ್ಲರೂ ಅಸ್ತ್ರವಿದ್ಯೆಯನ್ನು ಕಲಿತವರು, ಮಹಾಪರಾಕ್ರಮಿಗಳು, ಅತ್ಯದ್ಭುತವಾದ ಯಶಸ್ಸನ್ನು ಪಡೆದವರು, ಶೂರರಾಗಿದ್ದಾರೆ, ಪರಾಕ್ರಮಿಗಳಾಗಿದ್ದಾರೆ. ಅಪಿ ಸರ್ವೇಶ್ವರತ್ವಂ ಹಿ ನವಾಂಚೇರನ್ ಪರಾಜಿತಾಹ. ಸರ್ವೇಶ್ವರತ್ವವನ್ನು ಪಡೆದುಕೊಂಡಿಲ್ಲ. ಯಾಕೆ? ಅದು ಅವರ ಅಪೇಕ್ಷೆ ಪಟ್ಟಿಲ್ಲ. ಇಲ್ಲದೇ ಇದ್ದರೆ ಈ ನನ್ನ ಮಕ್ಕಳನ್ನೆಲ್ಲರನ್ನೂ ಸಂಹಾರವನ್ನು ಮಾಡಿ ಚಕ್ರವರ್ತಿ ಆಗಿಬಿಡ್ತಿದ್ದ ಧರ್ಮರಾಜ ಇಷ್ಟೊತ್ತಿಗೆ. ವಧೇ ನೂನಂ ಭವೇತ್ ಶಾಂತಿ ಏತೇಷಾಂ ಫಲ್ಗುಣಸ್ಯವ. ಏನ ಒಂದು ಅರ್ಜುನ ಸಾಯಬೇಕು, ಇನ್ನು ನನ್ನ ಮಕ್ಕಳು ಸಾಯಬೇಕು, ಅಲ್ಲೇನೇ ಈ ಯುದ್ಧ ನಿಲ್ಲೋದು. ಅರ್ಜುನ ಸಾಯುವುದಿಲ್ಲ ಅಂದರೆ ನನ್ನ ಮಗನೇ ಸಾಯುವುದು, ನನ್ನ ಮಕ್ಕಳೇ ಸಾಯುವುದು, ಇದು ನಿಶ್ಚಿತ. ನಾಹಂತುಂ ಅರ್ಜುನಸ್ಯಾಸ್ತಿ ಜೇತಾಸ್ಯವಾನ ವಿದ್ಯತೆ. ಅರ್ಜುನನನ್ನು ಸೋಲಿಸುವವರಿಲ್ಲ. ಅರ್ಜುನ ಸಂಹಾರವನ್ನು ಮಾಡುವವರು ಯಾರಿದ್ದಾರೆ ಜಗತ್ತಿನೊಳಗೆ? ಯಾರಿದ್ದಾರೆ ಸಂಹಾರವನ್ನು ಮಾಡುವವರು?
ಅಂತ ಧೃತರಾಷ್ಟ್ರ ದುಃಖವನ್ನು ತೋಡಿಕೊಳ್ತಾ ಇದ್ದಾನೆ, ಆಕ್ರೋಶವನ್ನು ಮಾಡ್ತಾ ಇದ್ದಾನೆ. ಮನ್ಯುನಾಹಿ ಸಮಾವಿಷ್ಟ ಪಾಂಡವ ಸ್ತಮಿತೌಜಸಃ ದೃಷ್ಟ್ವಾ ಕೃಷ್ಣಾಂ ಸಭಾಂ ನೀತಾಂ ಧರ್ಮಪತ್ನೀಂ ಯಶಸ್ವಿನಿಂ. ಧರ್ಮಪತ್ನಿಯಾದ ಯಶಸ್ವಿಯಾದ ತನ್ನ ಮಡದಿಯಾದ ದ್ರೌಪದಿಯನ್ನು ಸಭೆಯಲ್ಲಿ ನೋಡಿರ್ತಕ್ಕಂಥ ಪಾಂಡವರು ಶಾಂತಿಯಿಂದ ಇರ್ಲಿಕ್ಕೆ ಸಾಧ್ಯವಾ? ಭಾರಿ ಕ್ರುದ್ಧರಾಗಿ ಹೋಗಿದ್ದಾರೆ. ದುಶ್ಯಾಸನ ಮಾತನ್ನಾಗಲಿ ಕರ್ಣನ ಮಾತುಗಳನ್ನಾಗಲಿ ಕೇಳಿಕೊಂಡು ಅವರು ಮಲಗಲಿಕ್ಕೆ ಸಾಧ್ಯವ? ಸುಖವಾಗಿ ಕುದೀತಾ ಇದ್ದಾರೆ ಪಾಂಡವರು. ಯುದ್ಧಕ್ಕಾಗಿ ಸಮಯವನ್ನು ಹೊಂಚಾಕ್ತಾ ಇದ್ದಾರೆ. ಲೇಭೆ ಪಾಶುಪತಂ ಚಾಪಿ ಪರಮಾಸ್ತ್ರಂ ಮಹಾದ್ಯುತಿ. ಈ ಪ ಕರ್ಣಾದಿಗಳನ್ನು ಸಂಹಾರವನ್ನು ಮಾಡೋದಕ್ಕಾಗಿಯೇ ಅರ್ಜುನ ಪಾಶುಪತಾಸ್ತ್ರವನ್ನು ಪಡೆದುಕೊಂಡು ಬಂದಿದ್ದಾನೆ, ವಜ್ರಾಸ್ತ್ರವನ್ನು ಪಡೆದುಕೊಂಡು ಬಂದಿದ್ದಾನೆ. ದೃಷ್ಟ್ವಾ ದುರ್ಯೋಧನೋರು ದ್ರೌಪದ್ಯ ದರ್ಶಿತ ಉಭೋ. ಈ ದುಷ್ಟ ದುರ್ಯೋಧನ ದ್ರೌಪದಿಗೆ ತನ್ನ ತೊಡೆಗಳನ್ನು ತೋರಿಸಿದ. ತೋರಿಸಿದಾಗ ಭೀಮ ಪ್ರತಿಜ್ಞೆಯನ್ನು ಮಾಡಿದ್ದಾನೆ, ತೊಡೆಗಳನ್ನು ಮುರಿದು ಹಾಕ್ತೇನೆ ಅಂತ ಹೇಳೆಂದು ಆ ಭೀಮ ಪ್ರತಿಜ್ಞೆಯನ್ನು ಸುಳ್ಳು ಮಾಡಿಕೊಳ್ಳಿಕ್ಕೆ ಸಾಧ್ಯವಾ? ತ್ರಯೋದಶಾನಾಂ ವರ್ಷಾಣಾಂ ಅಂತೆ ದೂತೆ ದುರ್ದ್ಯೂತವೇದಿ ದೇವಿನಃ ಸರ್ವೇ ಪ್ರಹರತಾಂ ಶ್ರೇಷ್ಠ ಸರ್ವೇ ಚ ಮಿತತೇಜಸಃ. ಹದಿಮೂರು ವರ್ಷಗಳಾಗಬೇಕು ಅಂತ ಧರ್ಮರಾಜ ನಿರ್ಧಾರ ಮಾಡಿದ್ದಾನೆ. ಆದ್ದರಿಂದ ಹದಿಮೂರು ವರ್ಷಗಳವರೆಗೆ ಕಾಯ್ತಾ ಇದ್ದಾನೆ. ಧರ್ಮರಾಜನ ನಿರ್ಧಾರ ಬದಲಾದರೆ ನಾಳೆಯ ದಿನವೇ ಭೀಮ ಯುದ್ಧಕ್ಕೆ ಬಂದು ನಮ್ಮನ್ನೆಲ್ಲರನ್ನು ಸಂಹಾರವನ್ನು ಮಾಡಿ ಹಾಕುವುದಕ್ಕೆ ಸಿದ್ಧನಿದ್ದಾನೆ. ಧೃತರಾಷ್ಟ್ರವಾಚ ಕಿಂ ಕೃತಂ ಸೂತಕರ್ಣೇನ ವದತಾಂ ಪರುಷಂ ವಚ ಪರ್ಯಾಪ್ತಂ ವೈರಮೇತದ್ಯಾವತ್ ಕೃಷ್ಣ ಸಾ ಸಭಾಂ ಗತ. ಕರ್ಣ ಏನ್ ಹೇಳಿ ಕರ್ಣನ ಬಗ್ಗೆ? ದ್ರೌಪದಿಯ ಬಗ್ಗೆ ಅತ್ಯಂತ ನಿಷ್ಠುರವಾದ ಕಟುಕವಾದ ಮಾತುಗಳನ್ನು ಆಡಿದವನೇ ಕರ್ಣನಲ್ವ? ಪುರುಷರು ಮಾತ್ರ ಅರ್ಧವಸ್ತ್ರದಲ್ಲಿ ಇರುವುದಲ್ಲ, ದ್ರೌಪದಿಯು ದಾಸಿಯ ವೇಷದೊಳಗೆ ಅರ್ಧ ಏಕವಸ್ತ್ರದಲ್ಲಿ ಇರಲಿ ಅಂತೇಳಿ ಬಯಸಿದವ ಕರ್ಣನಲ್ಲ. ಅಂತ ಕರ್ಣನನ್ನು ಉಳಿಸ್ತಾರ ಪಾಂಡವರು. ಯೇಷಾಂ ಭ್ರಾತ ಗುರುಜ್ಯೇಷ್ಠೋ ವಿನಯೇ ನಾವತಿಷ್ಠತೆ. ಯಾರ ಅಣ್ಣನಾಗಿರ್ತಕ್ಕಂತಹ ಧರ್ಮರಾಜ ವಿನಯದೊಳಗೆ ಇದ್ದಾನೆ, ಗುರುಗಳ ಮಾತಿನೊಳಗೆ ಬದ್ಧನಾಗಿದ್ದಾನೆ, ಧರ್ಮದೊಳಗೆ ಬಂಧಿಸಿ ಹಾಕಿಕೊಂಡಿದ್ದಾನೆ, ತನ್ನನ್ನು ತಾನು ಕಟ್ಟಿ ಹಾಕಿಕೊಂಡಿದ್ದಾನೆ ಎನ್ನುವ ಕಾರಣಕ್ಕಾಗಿ ನನ್ನ ಮಕ್ಕಳು ಇವತ್ತು ಬದುಕಿದ್ದಾರೆ. ಇಲ್ಲದೆ ಇದ್ದರೆ ನನ್ನ ಮಕ್ಕಳನ್ನು ಇವತ್ತಿಗಾಗಲೇ ಎರಡು ವರ್ಷದ್ದೋ ಮೂರು ವರ್ಷದ್ದೋ ನಾಲ್ಕು ವರ್ಷದ್ದೋ ಶ್ರಾದ್ದವಾಗಿ ಹೋಗಿಬಿಡ್ತಿತ್ತು. ಏಚಾಸ್ಯ ಸಚಿವಾ ಮಂದಾಹ ದೃಷ್ಟ್ವಾ ಮಾಂ ಚಕ್ಷುಷಾಹೀನಂ ನಿರ್ವಿಚೇಷ್ಟ ಮಚೇಷ್ಟತ ಮಚೇತಸಂ. ನನಗೆ ಕಣ್ಣಿಲ್ಲ ಎನ್ನುವ ನ್ಯೂನತೆಯನ್ನೇ ಉಪಯೋಗಿಸಿಕೊಂಡಿದ್ದಾನೆ ಈ ದುರ್ಯೋಧನಾದಿಗಳು. ಅವನ ಮಂತ್ರಿಗಳಿದ್ದಾರೆ ಕರ್ಣ ಶಕುನಿಯರು.
ನನ್ನ ಕಣ್ಣಿಲ್ಲದೇ ಇರುವ ನನ್ನ ದೌರ್ಬಲ್ಯ, ನನ್ನ ದೌರ್ಬಲ್ಯವನ್ನು ಬಳಸಿಕೊಂಡ ದುರ್ಯೋಧನ, ಜೊತೆಗೆ ಅವನಿಗೆ ಸಹಕಾರಿಯಾದ ಮಂತ್ರಿ ಸಿಕ್ಕವರು ಕರ್ಣ ಮತ್ತು ಶಕುನಿಯರು. ಏನ್ ಮಾಡೋಣ? ಯಸ್ಯ ಮಂತ್ರೀ ಚ ಗೋಪ್ತಾ ಚ ಸಹೃಚ್ಚೈವ ಜನಾರ್ದನ. ಯಾರ ಮಂತ್ರಿ ಯಾರನ್ನು ರಕ್ಷಣೆಯನ್ನು ಮಾಡೋದಕ್ಕಾಗಿ ಪಣ ತೊಟ್ಟಿದ್ದಾನೆ, ಯಾರಿಗೆ ಅತ್ಯಂತ ಸಹೃತ್ತಾಗಿದ್ದಾನೆ ಅವನು ಶ್ರೀಕೃಷ್ಣ ಪರಮಾತ್ಮ. ಅವನು ಒಂದು ಕಡೆಗೆ ಇದ್ದಾನೆ, ಈ ಕಡೆಗೆ ಕರ್ಣ ಶಕುನಿಯರು ಮತ್ತೊಂದು ಕಡೆಗೆ ಇದ್ದಾರೆ. ಏನ್ ಮಾಡೋದು ಅರ್ಥವಾಗ್ತಾ ಇಲ್ಲ. ಫಲ್ಗುನೇನ ಸಹಾಯಾರ್ಥೆ ವನ್ನೇರ್ ದಾಮೋದರೇಣ ಚ ಸರ್ವತಾ ನಹಿಮೇ ಪುತ್ರ ಸಾಮಾತ್ಯ ಸ ಬಾಂಧವ. ಒಬ್ಬ ಕರ್ಣ ಯುದ್ಧಕ್ಕೆ ನಿಂತಾಂತಾದರೆ, ಅಲ್ಲ, ಒಬ್ಬ ಅರ್ಜುನ ಯುದ್ಧಕ್ಕೆ ನಿಂತಾಂತಾದರೆ ಈ ಕರ್ಣಾದಿಗಳು ಯಾರೂ ಉಳಿಯೋದಿಲ್ಲ, ದುರ್ಯೋಧನಾದಿಗಳು ಉಳಿಯಲಿಕ್ಕೆ ಸಾಧ್ಯವಿಲ್ಲ. ಕ್ರುದ್ಧೇ ಪಾರ್ಥೇ ಚ ಭೀಮೇ ಚ ವಾಸುದೇವೇ ಚ ಸಾತ್ವತೆ. ಒಬ್ಬ ಅರ್ಜುನ, ಭೀಮ, ಕೃಷ್ಣ ಇವರು ಸಿಟ್ಟಾಗಿದ್ದಾರೆ ಅಂತಂದರೆ ನಮಗೆ ಉಳಿಗಾಲ ಉಂಟಾ? ವೇದವ್ಯಾಸ ದೇವರು ಹೇಳಿ ಹೋಗಿದ್ದಾರೋ ಸಂಜಯ, ಏನ್ ಮಾಡೋಣ ಅಂತ ಸಂಜಯನ ಜೊತೆಗೆ ಧೃತರಾಷ್ಟ್ರ ಅರ್ಜುನ ಸ್ವರ್ಗಕ್ಕೆ ಹೋಗಿದ್ದು, ಅರ್ಜುನ ಪಾಶುಪತಾಸ್ತ್ರ ಪಡೆದಿತ್ತು, ಅರ್ಜುನ ವಜ್ರಾಯುಧವನ್ನು ಪಡೆದುಕೊಂಡದ್ದು ವಿಷಯವನ್ನು ತಿಳಿದ ಧೃತರಾಷ್ಟ್ರ ವಿಲಿ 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 ಒದ್ದಾಡ್ತಾ ಇದ್ದ. ಆದರೆ ಒಂದು ಮಾತು ನಿಶ್ಚಿತ, ಒಂದು ಮಾತು ನಿಶ್ಚಿತ, ಕೃಷ್ಣ ಸಿಟ್ಟಾದರೆ ಬಂಧು ಬಾಂಧವರಿಂದ ಸಹಿತರಾಗಿ ಎಲ್ಲರ ನಾಶವಾಗುವುದು ನಿಶ್ಚಿತ, ನಿಶ್ಚಿತ, ನಿಶ್ಚಿತ. ಕೃಷ್ಣ ದೇವರು ಸಿಟ್ಟಾಗದಿರುವ ಹಾಗೆ ನೋಡಿಕೊಳ್ಳುವ ದೊಡ್ಡ ಹೊಣೆಗಾರಿಕೆ ನಮ್ಮದಾಗಿದೆ. ಕರ್ಣ ದೇವತೆ, ಭೀಷ್ಮಾಚಾರ್ಯ ದೇವತೆ, ದ್ರೋಣಾಚಾರ್ಯ ದೇವತೆ, ಕೃಪಾಚಾರ್ಯ ದೇವತೆ, ಅಶ್ವತ್ಥಾಮಾಚಾರ್ಯ ದೇವತೆ, ಯಾವ ದೇವತೆಯಾದರೂ, ಋಷಿ ಮುನಿಯಾದರೂ, ಗಂಧರ್ವನಾದರೂ, ಯಾರಾದರೂ ಕೂಡ ಕೃಷ್ಣನ ಪ್ರೀತಿ ಇರುವವರೆಗೆ ಅವನ ವೈಭವ ಉಂಟು, ಅವನ ವೈಭವ ಉಂಟು. ಕೃಷ್ಣ ಸಿಟ್ಟಾದ ಅಂತಾದರೆ ಅವರ ವಂಶ ವಂಶ ನಿರ್ವಂಶವಾಗುವುದು ಇದು ಅತ್ಯಂತ ನಿಶ್ಚಿತ. ಇದು ಧೃತರಾಷ್ಟ್ರನ ಸ್ಟೇಟ್ಮೆಂಟ್, ಇದು ಗಟ್ಟಿಯಾದ ಸ್ಟೇಟ್ಮೆಂಟ್. ಇದರಿಂದ ನಾವು ಸುಧಾರಿಸಿಕೊಳ್ಳೋಣ. ಕೃಷ್ಣನನ್ನು ಎಷ್ಟು ರೀತಿಯಿಂದ ಸಂತೋಷ ಪಡಿಸಲಿಕ್ಕೆ ಸಾಧ್ಯವಿದೆ, ಅಟ್ಲೀಸ್ಟ್ ಕೃಷ್ಣ ನಮ್ಮ ಮೇಲೆ ಸಿಟ್ಟಾಗದಿರುವಂತೆ ನೋಡಿಕೊಳ್ಳಲಿಕ್ಕೆ ಸಾಧ್ಯವಿದೆ. ಆ ನಿಟ್ಟಿನೊಳಗೆ ಕೃಷ್ಣ ಹೇಳಿದ ಧರ್ಮವನ್ನು, ಕೃಷ್ಣ ಹೇಳಿದ ಶಾಸ್ತ್ರದನ್ನು ಪಾಲನೆಯನ್ನು ಮಾಡ್ತಾ ಕೃಷ್ಣ ಸಿಟ್ಟಾಗದಿರುವ ಹಾಗೆ ನೋಡಿಕೊಳ್ಳುವ ಸೌಭಾಗ್ಯವನ್ನು ನಾವು ಪಡೆದುಕೊಳ್ಳೋಣ ಎಂಬುದಾಗಿ ಈ ಪ್ರಸಂಗದಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇವತ್ತಿನ ಈ ನಾಲ್ಕು ಮಾತುಗಳನ್ನು ಮುಕ್ತಾಯವನ್ನು ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು. ಯಸ್ಯ ನಾಹಂ ಕರ್ತ ಹರಿಕರ್ತ ತತ್ಪೂಜಾ ಕರ್ಮಚಾಖಿಲಂ ತಥಾಪಿ ಮತ್ಕೃತಾ ಪೂಜಾ ತತ್ಪ್ರಸಾದೇನ ನಾನ್ಯಥಾ ತದ್ಭಕ್ತಿಸ್ತತ್ಫಲಂ ಮಹ್ಯಂ ತತ್ಪ್ರಸಾದಃ ಪುನಃ ಪುನಃ ಕರ್ಮನ್ಯಾಸೋ ಹರಾವೇವಂ ವಿಷ್ಣೋಃ ತೃಪ್ತಿಕರಃ ಸದಾ ಅನೇನ ಭಾವಿ ಯತ್ಪುಣ್ಯಂ ತ್ವದಾಪ್ನೋತು ಗುರುರ್ಮಮ. ಶ್ರೀಕೃಷ್ಣ ಅರ್ಪಣ.